ಪ್ರಕೃತಿ ಎಷ್ಟು ವಿಸ್ಮಯ ಅಂದರೆ ಸ್ನೇಹಿತರೆ, ನೋಡಿ ಈ ಹೂವು ಈ ಕಾಡು ಮೇಡುಗಳಲ್ಲಿ ಸಿಗ್ತವೆ. ನೋಡಿ, ಅದು ದೀಪ ಥರ ಇದೆ, ಇದು ದೀಪ ಥರ ಇದೆ. ಇಲ್ಲಿ ಬಿದ್ದಿರ್ತಕ್ಕಂತಹ ನೀರು ಅದು ಹಾಗೆ ಅಡಕವಾಗಿದೆ. ತದನಂತರ ಇದು ನೋಡಿ, ಇಲ್ಲಿ ಜ್ಯೋತಿ ಥರ ಇದೆ, ಜ್ಯೋತಿ ಥರ ಅಲ್ಲಿ ಮೇಲ್ಗಡೆ ಒಂದಿದೆ. ಇದೇನಪ್ಪ ಅಂತಂದರೆ ತಿಂಗಳಾನುಗಟ್ಟಲೆ ಇರಲಿ, ಇದು ಒಣಗೋದಿಲ್ಲ, ಈ ಹೂವು ಒಣಗಲ್ಲ. ಇದು ಅಷ್ಟು ಆರ್ನಮೆಂಟಲ್ಲು, ಭಾರಿ ಆರ್ನಮೆಂಟಲ್ಲು. ಈ ಗುಡ್ಡ ಕಾಡುಗಳಲ್ಲಿ ಬರುವಂತಹ ಈ ಎಥಿಲಿಪ್ಸ್ ಅಂತ ಒಂದು ಜಾತಿಗೆ ಸೇರಿದ್ದಿದ್ದು. ನೋಡಿ, ಅಲ್ಲೊಂದು ಹೂವು ಇದೆ. ಇವೆಲ್ಲ ತಿಂಗಳಾನುಗಟ್ಟಲೆ, ಒಂದು ಹೂವು ತಿಂಗಳಾನುಗಟ್ಟಲೆ ಇರ್ತದೆ, ಅದೇ ಒಣಗಲ್ಲ. ಅಷ್ಟು ಬೆಲೆ ಬಾಳುವಂತಹದ್ದು ಈ ಒಂದು ಗಿಡದ ಹೂವು. ಇದೇನು ಮಾಡ್ತಾರೆ, ಈ ಅನೇಕ ರೀತಿಯ ಗಿಡ ಮರ ಬೆಳೆಸೋ ಪ್ರಿಯರು ಅದನ್ನು ಶೇಖರಿ ಇದನ್ನು ಶೇಖರಿಸಿಕೊಂಡು ಅಂದರೆ ಮರವಾಗಿ ಬೆಳೆಸಿ ಪಾಟಲ್ಲಿ ಹಾಕ್ಕೊಂಡು ಬೆಳೆಸ್ಕೊಂಡು ಇದನ್ನು ಈ ಥರ ಸಂರಕ್ಷಣೆ ಮಾಡ್ತಾರೆ. ಈ ಎಕಲಿಪ್ಸ ಒಂದು ಜಾತಿ ಸೇರಿದ್ದಿದ್ದು ಇದು ಗುಡ್ಡ ಕಾಡುಗಳಲ್ಲಿ ಬೆಳೆಯುವಂಥದ್ದು. ಇಲ್ಲಿ ವಿಜ್ಞಾನಿಗಳು, ತಜ್ಞರು ಇದನ್ನು ಶೇಖರಿಸಿಕೊಂಡು ಇದನ್ನು ಬೆಳೆಸಿ ಮನೆಯಲ್ಲೇ ಅದನ್ನು ಇದು ಮಾಡಿಕೊ ಬೆಳೆಸ್ಕೊಂಡು ಈ ಹೂವನ್ನು ಯಾವ ಥರ ಬರುತ್ತೆ ಅಂತ ಇದು ಮಾಡಿ, ಅದು ಆರ್ನಮೆಂಟಲ್, ಗುಡ್ ಆರ್ನಮೆಂಟಲ್. ಇದು ಭಾಳ ನೋಡ್ಲಿಕ್ಕೆ ಅಷ್ಟು ಚ ಸುಂದರವಾದ ಹೂವು. ನೋಡಿ, ಸುಂದರವಾದ ಹೂವು, ಬಹಳ ಸುಂದರವಾಗಿದೆ. ಈ ಹೂವನ್ನು ಹೂಗಳ ಪ್ರಿಯರು ಇದನ್ನು ಅಷ್ಟು ಚೆನ್ನಾಗಿ ಇಷ್ಟಪಡುತ್ತಾರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.